Hello guys, welcome to my YouTube channel. ಇವತ್ತು ರೀಲ್ಸ್ ಮಾಡ್ತಾ ಇದೀವಿ ನೋಡಿ. First black.
ನಾಯಿ ಹುಚ್ಚ ವಯಸ್ಸಕ್ಕೋಲೆ ಬಾಡ್ಸೋಣ ಮೇಸ್ತಾರಂತೀವ.
ಆ ಕಡೆ ಎದ್ರ.
ಓ ಬೆಂಕಿ ಬೆಂಕಿ. ಹಾ ಮಚ್ಚೆ.
ಬಿಡ್ಲೆ ಅಪ್ಪ, ಇದು ಎಲ್ಲಂತ ಅನ್ಬೇಕಪ್ಪ ಇದು.
ಬಾಲೆ.
ಬರ್ಲಾ? ಚಲೋ ಯಾಕೆ ಸುಮ್ಮ. ಹಲೋ ಮಚ್ಚ, ಏನೋ ನಿನ್ ಬಗ್ಗೆ ಊರಲ್ಲಿ ಏನೇನೋ ಮಾತಾಡ್ತಾರಲ್ಲ ಲೇ.
ಬಿಡ ಮಚ್ಚ, ನನಗೆ ಗೊತ್ತು, ನಿನಗೆ ಗೊತ್ತು, ಅವ್ರಿಗೇನು ಗೊತ್ತು, ನನಗೆ ಗೊತ್ತು.
ಏನ್ ಸಂಟ ಮಾಡ್ದಂಗ ಮಾಡಕತ್ತಲ್ಲಿ ಬರೀ ಯಾರ್ ನೀವ? ಸ್ವಲ್ಪ ಕದರ ಬಿಡಿಲೇ ಗಂಡು.
ಏ ಅಚ್ಚ, ಡೈಲಾಗ್ ಹೇಳಕ್ಕಂತಾರ, ಡೈಲಾಗ್ ಹೇಳಕ್.
ಏ ಸಂಟ ಡೈಲಾಗ್ ಹೇಳ್ತಲ್ಲಿ, ಸ್ವಲ್ಪ ಕದರಾಗಿ ಹೇಳಂತ.
ಕದರ ಏ ಸ್ವಲ್ಪ.
ಟ್ಯಾನಿ ನಿಮ್ಮ ಒಂದ್ಸಲ ಇರೋದ ಕರ್ಗಿದ್ದು ಸುಳ ಮಾಡಿ.
ಯಾಕೆ? ನಾವು ಟ್ಯಾನ್ ಆತು.
ಅದ ಸ್ವಲ್ಪ ಅತ್ತೆಗಡಕ್ಕೆ ಯಾಕೆ ಹೇಳಕ್ಕಾಗಲ್ಲ.
ಬಿಡೋ ಮಚ್ಚ, ನನಗೆ ಗೊತ್ತು, ನಿನಗೆ ಗೊತ್ತು, ಅವ್ರಿಗೇನು ಗೊತ್ತು, ನನ್ಗೆ ಗೊತ್ತು. ಕರೆಕ್ಟಾ?
ಇನ್ನೊಂದು ಒನ್ಸ್ ಮೋರ್.
ಬಿಡೋ ಮಚ್ಚ, ನನಗೆ ಗೊತ್ತು, ಅವ್ರಿಗೆ.
ಅವ್ರಿಗೆ ಗೊತ್ತು ನೀನು.
ಬಿಡ ಮಚ್ಚ, ನನಗೆ ಗೊತ್ತು, ನಿನಗೇನು ಗೊತ್ತು, ಅವ್ರಿಗೇನು ಗೊತ್ತು ನನ್ನ.
ಗೊತ್ತ ಅವ್ರಿಗೆ.
ಮತ್ತೆ ಕರೆಕ್ಟ್ ಅದಲ್ಲ?
ಅಲ್ಲ, ನಿನಗ್ ಗೊತ್ತ, ನನಗ ಅಲ್ಲ, ಸಾರಿ, ಅವ್ರಿಗೆ ಗೊತ್ತು, ಇವ್ರಿಗೆ ಗೊತ್ತ ಅಂದಿಲ್ಲ ನೀನು.
ಆದ್ರೆ ಈಗ ಡೈಲಾಗ್ ಗೊತ್ತು, ನನಗೆ ಗೊತ್ತು.
ಗಾಂಭೀರ್ಯಲ್ಲಿಂದ ಹೇಳ ಅದೇ.
ಇನ್ನೇನ್ ಗಾಂಭೀರ್ಯ ತಗೋಬೇಕಲ್ಲ? ಓ ಹಂಗೆ ಹೋಗ ಮಜಾ ಅಲ್ಲ, ಹಿಂಗೆ ಹೋಗ ಹೇಳಕ್ಕೆ.
ಇಲ್ಲ, ಆಯ್ತು ಹೇಳು.
ಬಿಡ ಮಚ್ಚ, ನಿನಗೆ ಗೊತ್ತು, ನನಗೆ ಗೊತ್ತು, ಅವ್ರಿಗೇನು ಗೊತ್ತು?
ನಾನು ಗೊತ್ತು, ನಿನಗ್ ಗೊತ್ತು. ಹಾ?
ಮುಖ ನೋಡಿ ಹೆಂಗ್ ಮಾಡ್ತದ.
ಹಾ, ಸಂಟ ಮಾಡ್ದ ಮಾಡ್ತೀನಿ ನಾನು.
ಒಳ್ಳೆ ಶಂಡ ಇದ್ದಂಗಿದೆಯಲ್ಲೋ.
ಹೆಂಗ್ಲೇ?
ಸ್ವಲ್ಪ ಡೈಲಾಗ್ ಹೊಡೆದ ಕದರ್ ಕದರ್ ಮೇಂಟೈನ್ ಮಾಡ.
ಅವತ್ತು ಹೆಂಗ್ ಮೇಂಟೈನ್ ಮಾಡಿದೆ ಅಲ್ಲೇ?
ಯಾವತ್ತ?
ಅವತ್ತ.
ಬೋಯ್ತ ಕದರ್ ಬರ್ಲಿ.
ಹಿಂಗ ಹಿಂಗ್ ಬರ್ಬೇಕು, ಹಿಂಗ್ ಸಿಟ್ಟು ಸಿಟ್ಟು ಬರ್ಬೇಕು.
ಹಾ, ಸ್ಪೆಟ್ ಸರ್ ಮ್ಯಾನ್, ಅದು ಸ್ಪೆಟ್ ಪದೇ ಪದೇ ಸ್ಪೆಟ್ ಬೇಡ ಹೇಳ. ಹಾ, ಹಿಂಗ್ ಮಾಡಿದೆ ಅಂದ್ರೆ ಅವನ ನೋಡೋರು ಪಟ್ನೆ ಇತ್ತು ಹೋಗಾಡ್ತಾರೆ ನಿಮ್ಮ ಅವನು. ಹಾ ನೋಡ, ಹಾಲಪ್ಪ ಮಾಡ.
ಬಿಡ ಮಚ್ಚ, ನಿನಗೆ ಗೊತ್ತು, ನನಗೆ ಗೊತ್ತು, ಅವ್ರಿಗೇನು ಗೊತ್ತು, ನನ್ಗೆ ಗೊತ್ತು. ನಿನಗೆ ಗೊತ್ತು, ಅವ್ರಿಗೆ ಗೊತ್ತು.
ಇದು ಒಂದೇ ಸ್ಟೈಲ್ ಗೊತ್ತಾ? ನಾ ದಿನಂತದ ಅದು ಒಂದೇ ಸ್ಟೈಲ್ ಗೊತ್ತಾ ನಿನಗೆ?
ನಾ ಹಿಡ್ಕ, ನಾ ಹಿಡ್ಕ, ಆಯ್ತು ಮಗ.
ಬಿಡು ಮಚ್ಚ, ನನಗ್ ಗೊತ್ತ, ನಿನಗ್ ಗೊತ್ತ, ಅವ್ರಿಗೇನ್ ಗೊತ್ತು, ನನ್ಗೆ ಗೊತ್ತು.
ಬಿಡಮ್ಮ.
ಇದು ಕದರ ಹೆಂಗ್ ಹೇಳ್ಬೇಕು ಹೇಳ, ನನ್ಗೆ ಹೇಳಕ್ ಬರಲ್ಲ ಕದರ.
ಬಿಡೋ ಮಚ್ಚ, ನಿನಗ್ ಗೊತ್ತು, ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು, ನನ್ಗ್ ಗೊತ್ತು. ಇದು ಡೈಲಾಗ್.
ನಿನ್ ದನಿ ಪಿಂಡ ಅದ ಬಾರ್ದು, ನನ್ ದನಿ ಉಲೇಡಿಸಿದಂಗ.
ಆ ನಾಯಿಗಿರೋ ಬೆಲೆ ಈ ಮಂದಿಗಿಲ್ಲ. ಆ ನಾಯಿನ್ ತುಂಬಾ ಹಚ್ಕೊಂಡ್.
ನಮಗ್ ಶಂಟ ಬೆಲೆ ಇಲ್ಲ ಅಂತ ನನಗೆ ಗೊತ್ತದ.
ನಮಗ್ ಗೊತ್ತದ, ಗೊತ್ತಿದ್ಗೇಸಿ ನಾವು ಮಾಡಕೈತಿವಿ ದಂಧೆ.
ನಾಯಿ ನಾ ಹುಚ್ಚ ವಯಸ್ಸು ಬರಕ್ ಹೊಂಟೀನಿ.
ಅದ ಅನ್ನ.
ಹಲೋ ಗೈಸ್, ಬನ್ನಿ, ನೀವು ಬರ್ತೀರೇನ? ಈಗ ರೀಲ್ಸ್ ಮಾಡ್ತಾ ಬರೀ ನಕ್ಕಂದ್ ಕೊಡ್ತಾರಪ್ಪ, ನೀವು ಹೇಳ್ಬಿಡ್ರಿ.
ಇಲ್ಲ,
ಆ ನಾಯಿ.
ಆ ನನ್ ಮಗನ ಬ್ಲಾಗ್ ಮಾಡಕ್ಕೆ ಬರಲ್ಲ.
ಆಫ್ ಮಾಡ್ಬೇಡ ಅಣ್ಣ ನೀನು, ಆಫ್ ಮಾಡ್ಬೇಡಪ್ಪ ಅಣ್ಣ ನೀನು.
ನಮ್ಮಲ್ಲೇ ಕೆಮ್ಮು ಹಂಗೆ ಕೆಮ್ಮಬೇಕದು, ಓದ್ತದ ಕೆಮ್ಮು.
ಅದೇ ಅದು ಹಿಂಸೆ ಅನ್ಸ್ತದ, ಅದು ಕೇಳ ನಾನು ಈ ಸುಳ ಮಗನ ಬಂದನಪ್ಪ ಅಂದ.
ಬಿಡ ಮಚ್ಚ, ನಿನಗ್ ಗೊತ್ತು, ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು, ನನಗ್ ಗೊತ್ತು.
ಇನ್ನೊಂದು
ಬಿಡು ಮಚ್ಚ, ನಿನಗ್ ಗೊತ್ತು, ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು, ನನ್ಗ್ ಗೊತ್ತು.
ಮಗಳ ಕರ್ಕೊ.
ನಾಯಿ ವರ್ಷ ಕುಂತಿರ್ತೀನಿ ಹಿಂಗ್ ಬರ್ತೀನಿ ಬಾ, ಹೇಳ ಡೈಲಾಗ್. ರೀಲ್ಸ್ ಮಾಡ್ಕೋ ಬಾ ಬಾಲೇ. ಫೋಟೋ ಹೊಡಿಬೇಕಪ್ಪ ಹಿಂಗೆ. ಏನ್ ಬಡವ್ರ ಮಕ್ಳು ಹೇಳ್ತೀನಿ.
ಅಯ್ಯಪ್ಪ,
ಏ ಯಾಕ್ಲೆ ನಿನಗೇನ್ಲೇ ಶಂಟ, ಬಾ ಮಚ್ಚ ಬಾ.
ಅಲ್ಲ, ಅದು ಕಿಸ್ ಕಿಸ್ ಕೊಡಕ್ ಹೊಂಟಿದ್ದೆ ಎಲ್ಲ ನಂಜಿಗೆ ಚೂನಿ.
ಇವನೇ ನೋಡಿ ಫೋಟೋಗ್ರಾಫರ್.
ಏಯ್ <laughs>
ನೋಡಿ ನಮ್.
ನೋಡ
ಯಪ್ಪ, ಇದು ನಾಯಿ ಬಿಡ್ರಲೇ ಅಪ್ಪ,
ಇದೇ ತಮ್ಮಲ್ಲ.
ಅದು ಕಮ್ಮಿ ಅಲ್ಲ.
ಹೌದು ನೋಡ, ಬೆಂಕಿ ಬೆಂಕಿ
ಬರ್ಲೇ.
ಒಟ್ಟ ನನ್ನನೇಪ್ಪ ನಂಗೆ ಸಾಕ್ ಸಾಕಾಯ್ತು.
ಇಡಿ.
ನೀ ಬಂದ ಹೇಳಿದ್ರೆ ನಾ ಡೈಲಾಗ್ ಹೊಡಿತೀನಿ ಹಿಂಗ ಹಿಂಗ ಅಂತ.
ನೀ ಮುಂದಲ್ ದೊಡ್ಡ ನೀನ್ ನಂದೇ ನಡೀತಾನ.
ಏ ಬೋಸಡಿಕೆ, ಫಸ್ಟ್ ತಿಂದ ಅವ್ನು ಶಟ್ ಅದಾನ.
ಅಲ್ಲ, ವಿಡಿಯೋ ಮಾಡಕೈತೆ ನೀನು.
ಏನು ಫಸ್ಟ್ ಹೊಡಿ, ಪ್ರಾಕ್ಟೀಸ್.
ಲೇ ಪ್ರಾಕ್ಟೀಸ್ ಮಾಡ ಕುಂತೀನಿ ನಾನು.
ಅಲ್ಲ, ಮಕ್ಕಳ ನೀ ಏನಾರ ಮಾಡಿ
ಯಾಕ?
ಅಲ್ಲ.
ವರ್ಷಕೈತಿಲ್ಲ, ನೀ ಎದ್ ನಿಂದ್ರ ಅದ್ ನಾಯಿದೇನ್ ಮನಸ್ ನೀನು.
ನಾಯಿ ಹಂಗ ಹಿಂಗ್ ಬಕ್ಕಿ ಕುಂತಿ ಅದು ಸ್ವಲ್ಪ ಹೋಗ್ಬಾರ್ದು.
ಅದ್ ಮೈ ವರ್ಷ ಅಂತ ನೀ ಎದಳ, ಅದ್ರನ್ನ ಯಾಕೆ ನೀನ್ ಅದ ಡೈಲಾಗ್ ಹೊಡಿತ, ನೀ ಡೈಲಾಗ್ ಹೊಡಿತ.
ನಾ ಡೈಲಾಗ್ ಹೊಡಿತೀನಿ, ಅದಳ್ಬೇಕ ನಾಯಿ.
ಅದ ಎದ ಏಯ್ ಸರಿ.
ಈಗ ಹಿಂಗ್ ವರ್ಷ ನಿಂತಿರ್ತನಲ್ಲ, ಹಿಂಗ್ ಸಟ್ಕೊಂಡ್ ಬರೋಣ ಹೇಳ್ತಿರ್ತೀನಿ ಡೈಲಾಗ್ ಅಂದ್ರೆ ಕರೆಕ್ಷನ್. ಕುಂತಿ ಎದ್ದು ಓಡಾಡ್ಗಲ್ಲಿ 5 ಸೆಕೆಂಡ್ ವೇಸ್ಟ್ ಆಗಿರುತ್ತೆ.
ಏಯ್ ಸರಿ.
ಬಾ ಸಾಕು
ಇತ್ತತ್ ಬಾರೋ ನೀನ್ ಅವನ.
ಎಲ್ಲಿ ಎಲ್ಲ ಹೇಳ ನೋಡ್ಲೆ, ಎಷ್ಟು ನೈಸ್ ಬರ್ತ ನೋಡ್ಲೆ. ನೀವು ಇವನ್ದನ್ ತಗೋಬೇಕಂತ ನಂದು.
ಅವನಂತಾಗ ಹಿಂದಕ್ಕ
ಎಲ್ಲ ಏನ್?
ಲೇ, ಅವ ಹೆಂಗನ್ ಮಾಡಿ ಬಾಲೆ ನೀ ಬಾ.
ಕೊಡು ಕಿಸ್ಕೆ. ಅಷ್ಟೇ ಸಾಕು, ಏನು ಆಟ ಬರಲ್ಲ. ಇಬ್ರು ಕಟ್ ಬರಲ್ಲ. ಇದು ಇವಾಗ ಇದೇ ಮೂಮೆಂಟ್ ಮುಖ್ಯ ಅದು.
ಅವನನ್ ಮಾಡ್ಬೇಕು ನೋಡ ಹಂಗೆ ಕ್ಯಾಮ್ರಾ ತಿರ್ಗಲ್ಲ ಅಂತ.
ಮತ್ತೆ ನೀ ಈ ಕಡೆ.
ಮಜೆ ಬಾರಿ ಬಂತು ಕ್ಯಾಮ್ರಾ, ಬಾರಿ ಬಂತು.
1, 2, 3, start.
Low ಮಚ್ಚ, ಏನೋ ನಿನ್ ಬಗ್ಗೆ ಊರಲ್ಲಿ ಏನೇನೋ ಮಾತಾಡ್ತಾವ್ರ ಲೇ.
ಬಿಡು ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತು, ಅವ್ರಿಗೇನು ಗೊತ್ತು, ನನಗೆ ಗೊತ್ತು. ಚಂದ ಬಂದಿಲ್ಲ ಬಿಡು ನನಗೆ ಶಾರ್ಟ್.
ಆ ನಾಯಿ ಚೈನ್ ಹಿಡ್ಕಲೆ ನಾಯಿ ಬೈತಾಳೆ.
ಹೆಚ್ಚು ಬಿಸಾಕ್ ಬಂದು ಬಿಡು. ಅಲ್ಲ, ಹಿಂಗ್
ಹಿಂಗ.
ಇಲ್ಲ, ಈಗ ಇದಕ್ಕಾಯ್ತು ಬರ್ತದೆ, ಹಿಂದೆ ಹಿಂದೆ ಬರಕ್ ಬಂತ ಬರೋಣ. ಒಂದು ಕ್ಲಿಪ್ ಹಿಡ್ಕ. ಈಗ ಏನದ, ಈಗ ಇಬ್ರು ಮಾತಾಡೋದ, ಇಲ್ಲಿ ಮಾತಾಡ ಇಲ್ಲ.
ಈ ಕಡೆ ಈ ಕಡೆ ಕ್ಯಾಮ್ರಾ ನೋಡ.
ಈ ಕಡೆ, ಈ ಕಡೆ.
ಇಷ್ಟೇ ಇಷ್ಟು ಕ್ಯಾಮ್ರಾ ನೋಡು, ಇಷ್ಟೇ ಸೀದಾ ಸ್ಟ್ರೈಟ್ ಗುರು.
ಬರ್ತದೆ, ಬರ್ತದೆ, ನಿನಗೆ ಬಂದಂಗೆ ಬರ್ತದೆ.
ಕೆಂಪಗೆ ಬರ್ಬಾರ್ದು. ಗಾಳಿ ಜಗ್ಗಿ
ಇಷ್ಟು ಹಿಡ್ಕೊ.
ನೋಡ, ನಾ ಇಲ್ಲಿಂದ ಬರ್ತೀನಿ ನಾನು. ಬ್ಯಾಕ್ ಸೈಡ್ ಮಾಡು.
ಹ್ಮ್.
ಬ್ಯಾಕ್ ಸೈಡ್ ನಾ ಹಿಂಗ್ ಬರ್ತೀನಿ. ಇದು ನಾಯಿ ಹೊಡ್ಸ್ಕೊಂಡ್ ಕುಂತಿರ್ತಾನೆ ಇವ.
ನಾನು ಶೇಡ್ ಬರುತ್ತೆ. ನಾವು ಮಾಡ್ತ, ನಾ ಮಾಡ್ತ ಬಂದು.
ನಾ ಹಿಂಗ್ ಬರ್ಲಾ?
ಇದು ಹಿಂದೆ ಶೇಡ್ ಸ್ಟಾರ್ಟ್.
ಹಲೋ ಮಚ್ಚ, ಏನೋ ನಿನ್ ಬಗ್ಗೆ ಊರಲ್ಲಿ ಏನೇನೋ ಮಾತಾಡ್ತಾವ್ರಲ್ಲ ಲೇ.
ಬಿಡೋ ಮಚ್ಚ, ಅವ್ರಿಗೆ ಗೊತ್ತು.
ಕಣ್ಣು ಕುಕ್ಕ ಕಟ್ಟು ಗೆಳಗ.
ಸಿಟ್ಟಿಗೆ ಬಂದಾಗ ಆಯ್ತು, ಕಣ್ಣನ್ನು ಹೋಗ್ತದೆ.
ಕಣ್ಣು ಕುಕ್ಕಿರ ಬಾಯಿ ಮಾತಾಡ್ಬಾರ್ದ.
ಏ ಮಚ್ಚ,
ಇಲ್ಲ ನೋಡ, ಕಣ್ಣು ಹಿಂಗ್ ಹಿಂಗ್ ಬಡಿದಂಗ ಹಾಕುತ್ತೆ ಅಷ್ಟೇ, ಅರ್ಥ ಆಯ್ತು.
ಹಂಗ ಇಲ್ಲಿ ಇಲ್ಲಿ ಬಾ.
ಇಲ್ಲಿ ಮುಂದಕ್ಕೆ ಬಾ ನೋಡಮ್ಮ, ಇಲ್ಲಿ ಬಾ, ಇಲ್ಲಿ ಬಾ ನೋಡಮ್ಮ. ತಾಳ.
ಅಷ್ಟು ಹೇಳದೆ ಏನ್ ಬೇಡ ಅಂತ.
ಇಲ್ಲ ಲೇ, ಗಂಟ್ಲಾಗ ಕಣ್ಣ ನೀರು ಬಂದು ಗಂಟ್ಲಾಗ ವಾ ಅದು.
ಮುಂದೊಂದು
ಐ.
ನೋಡಮಿಲ್ರಿ.
ಬಿಡು ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತಲ್ಲ. ಬಿಡು ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು ನನಗ್ ಗೊತ್ತು.
ಬಾರಿ ಬರುತ್ತೆ ಪಾಗಲ್ ಸುಳ್ಳು ಆ ಕಡೆ ಹೋದ.
ಡಾರ್ಕ್ ಬರ್ತದೆ ಒಂಥರ.
ಬಿಡೋ ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು ನನಗ್ ಗೊತ್ತು.
ಬಂದು ಬಂದು ಓದ್ತದ, ಬಂದು ಬಂದು ಓದ್ದಿಲ್ಲ.
ಬಿಡು ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು ನನ್ ಶಾರ್ಟ್ ಗೊತ್ತು. ಬಿಡೋ ಮಚ್ಚ, ಬಿಡೋ ಮಚ್ಚ, ಬಿಡೋ ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು ನನ್ಗೆ ಗೊತ್ತು.
ಅದಿಲ್ಲ ಮಜಾ ಹೆಚ್ಚು. ಅಯ್ಯ, ಅದೇ ಒಂದು ಅರ್ಧ ನಿಮಿಷ, 15 ನಿಮಿಷ ಸಾಕು ನಮ್ಗೆ.
ಬಿಡೋ ಮಚ್ಚ, ನಿನಗ್ ಗೊತ್ತು ಅವ್ರಿಗೆ ಗೊತ್ತಿಲ್ಲ. ಬರೇ ಡೈಲಾಗ್ ಅನ್ಕೊಂತ ನಾನು ಕದರ ಕದರ ಅಂದೆ ಅನ್ಕೊಂಟ ನನಗೆ.
ಅವ್ರಿಗೆ ಗೊತ್ತು, ಇವ್ರಿಗೆ ಏ.
ಇಲ್ಲೇ ಒಂಥರ ಡಾರ್ಕ್ ಬಂದಾಗ ಗೊತ್ತಿಲ್ಲ, ಬಂದ್ ಬಂದು ಓದ್ತ ಮಚ್ಚಿಲ್ಲಿ.
ಇಲ್ಲ, ಏನು ಬರಲ್ಲ ಗುರು.
ಬಿಡೋ ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತು. ಬಿಡು ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು ನನಗ್ ಗೊತ್ತು.
ಬಂದ್ ಬಂದ್ ಹಿಂಗೆ ಹಿಂಗೆ ನೋಡಿ, ಬಂದ್ ಬಂದ್
ಬಂದ್ ಬಂದ್ ಹೋಗಲ್ಲ, ಅದು ಕ್ಲಿಯರ್ ಇಟ್ಬಿಡು, ಫುಲ್ ಕ್ಲಿಯರ್ ಇಡು.
ಬಿಡೋ ಮಚ್ಚ, ನಿನಗ್ ಗೊತ್ತು ನನಗ್ ಗೊತ್ತು, ಅವ್ರಿಗೇನ್ ಗೊತ್ತು ನನಗ್ ಗೊತ್ತು.
ಕದರ ಬರ್ಲಿ. ಎಲ್ಲಿ ಇಷ್ಟ ಬರ್ತದೆ ಯಪ್ಪ, ಆ ಕೂದಲು ಅಲ್ಲಿ ಬಿಡ್ತಾನೆ.
ಬಿಡು ಮಚ್ಚ, ನಿನಗ್
ಮುಖ ಕರ್ರಗ್ ಬರಕಂತಲ್ಲೇ.
ಆ.
ಗೊತ್ತು ನನಗ್ ಗೊತ್ತು. ಹಲೋ ಗಾಯ್ಸ್, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದೀವಿ. <clears throat> ಚೆನ್ನಾಗಿದ್ರೆ subscribe and like and share ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್.